ಸಾಕ್ ಸಾಕ್ ಸಾಕವಿ, ಏನ್ರ ಉದುರ್ಸ್ಕೊಂಡೇವ. ಹಾ ಹಾ ಹಾ,
ಅಲ್ಯಾ, ನಾ ಹೆಂಗ್ ಕಾಣಕತ್ತೇನ್ಲಿ ನಾನೀಗ?
ನೀ ನಮ್ನ ಇವತ್ ಮೆಟ್ಲು ಹೊಡ್ಸ್ತಿ ಯಪ್ಪ ನೀ.
ಯಾಕೆ ಹಟ್ಟಿ ಹನುಮ
ಈಗ ನೀ ಯಾರು? ಹನುಮಲ್ಲ. ಹಾ, ಹಣಿಮಿ.
ಹನಿಮಿ ನಾ ಕೆಳಗ ನೋಡ್ಕೊಂಡಿದ್ನ.
ಬರೀ ಮ್ಯಾಲ ನೋಡ್ಕೋತೈತಿ ಅಣ್ಣ. ಏ ಅದ್ಭುತ ಡೆಕೋರೇಷನ್ ಮಾಮ.
ನೋಡಿ ಡೆಕೋರೇಷನ್ ಹೆಂಗಾಗೈತಿ,
ಕೇಳಿಲ್ಲ, ಸತ್ರು ನಿನ್ನ ಮಗಳು ಒಟ್ಟ ನಿನ್ ಗುರುತಿಡಂಗಿಲ್ಲ.
ಹಂಗ ಇಟ್ಕೊಂಡೆ ನಾ.
ಮಾಸ್ಕ್ ಮಾತ್ರ ಒಟ್ಟ ತೆಗಿಬಾರ್ದು ನೀ.
ಅಯ್ಯೋ ಹೌದಪ್ಪ.
ಮತ್ ತೆಗೆದು ಎದಿ ಹೊಡ್ಕೊಂಡು ಸಾಯ್ತಾರ ಅವ್ರು.
ಹಾ, ಅದ ಅಂತಾನೆ.
ಇದು ಮಾವ ಹೆಣ್ಣು ಧ್ವನಿ ಒಂದು ಪ್ರಾಕ್ಟೀಸ್ ಮಾಡಿ.
ಡಾರ್ಲಿಂಗ್
ಇದು ಗಂಡ ಜೋಗಪ್ಪನ ಧ್ವನಿ ಆತಪ್ಪ. ಇನ್ನೊಂದು ಚಿಂಗ್ ಬರ್ಲಿ, ಇನ್ನೊಂದು ಈಟ
ಡಾರ್ಲಿಂಗ್ ಡಾರ್ಲಿಂಗ್.
ಸೂಪರ್. ಈಗ ಇಡೀ ನಮ್ಮ ನಾಟಕ ಮುಗಿಮಟ್ಟ ಹಿಂಗ ಮೇಂಟೈನ್ ಮಾಡಿ.
ನಾಟಕ ಮುಗಿದ್ರೆ ಹಿಂಗ ಇರ್ತೇನೆ ತಗೋ ನಾನು.
ಯಾಕೆ ನಾಲ್ಕು ಮಂದಿ ನಿನ್ ಕಬ್ಬಿನ ಬಡಕ್ ಒಯ್ಬೇಕನೆ ಹಂಗವ್ರು? ನಮ್ಮ ನಾಟಕ ಮುಗಿಮಟ್ಟ ಮಾಡ್ಸಾಕ್ಯಪ್ಪ. ಏ ಬಂದ್ರಿ ನಿನ್ ಮಗಳು ಬಂದ್ರಿ.
ಬಂದ್ರು ಬಂದ್ರು.
ಯಾವತ್ತೇ ನೀ ಡಿಂಗರ್ ಬಿಲ್ಲಿ ನನ್ನ ಗಂಡಂಗ ಲಿಪ್ ಟು ಲಿಪ್ ಕಿಸ್ ಕೊಡ್ತೇನಲ್ಲ
ಒಲ್ಲೆ ಈಕಿ ನನ್ನೇ.
ಡಾರ್ಲಿಂಗ್, ನನಗೆ ದಿಂಗ್ರಿ ಬಿಲ್ಲಿ ಅಂದಿದ್ದಾಳೆ. Who is ದಿಂಗ್ರಿ ಬಿಲ್ಲಿ?
ಅನ್ನಿಸ್ತೆ.
ಹಾ, ಯಾರಂತ ಗೊತ್ತಿಲ್ಲ ನನ್ನ ಗಂಡನ ಕೈ ಹಿಡಿದು ಕಾಲು ಬಿಚ್ಚದ ಕತ್ತಿ ಅನ್ಕೊಂಡಾಕತ್ತೀನಿ ನೋಡ. ನಿನಗ ಅಂತಾರ ಡಿಂಗರ್ ಬಿಲ್ಲಿ.
ಏನಾಯ್ತು?
ಅವಳೇ ನನಗೆ ಹೊಡೆದಳು.
ಪಾಠ ಒಂದ
ಓಯ್, ಈಕಿನ ಯಾರು ಅನ್ಕೊಂಡ್ರಿ ನೀವು?
ಯಾವಕ್ಕೆ
ಈಕಿ ನನ್ನ ಕಾಲೇಜ್ ಓಲ್ಡ್ ಗರ್ಲ್ ಫ್ರೆಂಡ್ ಈಕಿ.
ಅಂದ್ರ
ಅಂದ್ರೆ ನಾನೇ ಇವ್ರ ಕೀಪು.
ಅಂದ್ರ
ಅಯ್ಯ ಅಂದ್ರೆ ಅಂದ್ರೆ ಹೇಳ್ತಾರೆ. ನಾನೇ ಇವ್ರ ಕೀಪು, ನಾನೇ ಇವ್ರ ವೈಫು, ಇವರೇ ನನ್ನ ಪೈಪು. ನಾನೇ ಇವ್ರ ಸ್ಟೆಪ್ನಿ, ನಾನೇ ಇವ್ರ ಕಪಾಟು, ಆ ಪಾಟು ಈ ಪಾಟು ಎಲ್ಲ ಪಾಟು ನಾನೇ.
ಇದು ಚಿನ್ನ ಕೊನೆಗೆ
ಶಿವನಾನು ನಾನೇ.
ಶಟ್ ಪಟ್ ದುಡುಮ್.
ಇದು ಏನ್ ನೋಡೋದು ಬಂತಪ್ಪ ಅಂತೀನಿ ನಾನು. ಇಬ್ಬರ ನಡುವರ್ಕ್ ಮೂರನೇದಕ್ಕೆ ಲಾಭ ಅನ್ನಂಗ ಈಕಿ ಯಾವ ಮೂಲೆ ಕುಂತಿದ್ದ
ಏಯ್ ಹೊಡಿಬೇಡ, ಆಕಿ ಹೇಳಿ ನನ್ನ ನೋಡಿ ಚೀರೆ ಸಾಯಿ ಹೊಡಿತಾಳೆ ನಿನ್ನ.
ಆಕಿನ್ ಗುದ್ದೆ ಕೊಂದೇನೆ.
ಅಕ್ಕಿ ಮೂಲ್ಯಾಗ ಕುಂದ್ರಾಕ್ ಬಂದಿಲ್ಲ, ನಿಮ್ಮಿಬ್ರು ಮೂಲ್ಯಾಗ ಕುಂದ್ರಸಾಕ್ ಬಂದಾಳೆ.
ನಾಳಾಗ
ಯಾಕ ಗಂಡನು ಕಿಮ್ಮತ್ತಿಲ್ದಂಗ ಬಾಯಿ ಬಂದಂಗ ಮಾತಾಡ್ತೀರ? ಇವತ್ತು ಮಾತಾಡ್ರಿ, ಇವತ್ತು ರಾತ್ರಿ ವಸ್ತಿ ನಂದು ಇಕ್ಕಿ ಮನ್ಯಾಗನ ಬಾಚಿ ನಾನು ನಿಮ್ಮ ಮನೆಗೆ ಹೋಗ್ಬಿಡಮ್ಮ ನಾವು.
ಬೇಡ ಡಾರ್ಲಿಂಗ್, ಮನೆಯಲ್ಲಿ ನಮ್ಮ ಡ್ಯಾಡಿ ಬೈತಾರೆ.
ಯಾಕೆ ಅವ್ರಿಗೆ ಯಾಕೆ ನಾನು ತೋರಿಸ್ತೀನಿ? ಅಲ್ಲೇ ಕಾಟ ಕೆಳಗೆ ಮುಚ್ಚಿಟ್ಬಿಡು.
ಅಯ್ಯೋ, ನಮ್ಮ ಡ್ಯಾಡಿ ಎಲ್ಲಿ ಬೇಕಲ್ಲಿ CC camera ಇಟ್ಟಿದ್ದಾರೆ.
ಯಾ ನಮನಿ ನಂಬಿಕೆ ಐತಿ ವಯವ್ವ ಬೇಕಿದ್ರೆ ಬೇಕಿದ್ರೆ
ಬೇಕಿದ್ರೆ ಬೇಕಿದ್ರೆ ಇದೇ ಮನೆಯಲ್ಲಿ ನಮ್ಮಿಬ್ರದ್ದು ಫಸ್ಟ್ ನೈಟ್ ಆಗಿದೆ. ಅದು ನೋಡಿ ಇವರಿಬ್ರು ಉರ್ಕಾಯಿ ಚಾರ್ಜು 5 ದಿವಸ ಕೆಳಗೆ ಇಳಿಯೋದೇ ಇಲ್ಲ.
ಆ ಚಾರ್ಜು. ಹೌದ ಮಾಮ, ಹೌದ ಮಾಮ.
ಅಂದ್ರೆ ಮಾವ ಪಾನ್ ಮಸಾಲ ಬಹಳ ತಿಂತಿದ್ದೆ ನಾನು. ಅದಕ್ಕೆ ನನ್ನ ಗೆಳತಿಯರೆಲ್ಲ ಹೆಸರಿಟ್ಟಿದ್ದಾರೆ, ಮಾವ ಮಾವ ಮಾಳು ಮಾಳು ಮೂಳಿ ಮೂಳಿ.
ಬೋಳಿ ಬೋಳಿ ಅನ್ಬೇಕ ಊರ್ ಬೋಳಿ ನಿನಗ.
Darling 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 darling.
ಅಯ್ಯಯ್ಯ ಅಯ್ಯಯ್ಯ ಅಯ್ಯಯ್ಯ, Darling darling ಅಲ್ಲ ಹೇಳ ಅವನ ಹೆಸರು. ಹಾಲೆ ಊರು ಹಾಲೆ ಊರಿಗೆ ಮಿಕ್ಕಿದ ಹಾಲೆ.
ಹಾಳೆ ಪೂರ್ಣಕ್ಕಿದ ಹಾಳೆ.
ಹಿಂಗ ಅಂದ್ರೆ ನಾ ಓಡಾಬಿಡ್ತೀನಿ ನೋಡ್ ಮತ್ತ.
My sweet milk ಡಾರ್ಲಿಂಗ್, ನಿನಗೆ ಹೆಂಗೆ ಅನುಕೂಲ ಆಕತಿ ಹಂಗೆ ಕಲಿ.
ಇದು ಬೇಕು ನನಗೆ. ಹಾ ಹೌದಾ ಚಿನ್ನ? ಬಾ ಹಂಗಾರ.
Just missed kiss kiss missed. ಮೀಸಿ ಮೀಸಿ ಚುಚಿತು, ನಂದು ಚುಚಿತು, ಅವನು ಚುಚ್ಚ.
ಏನಂದಿ?
ಮೀಸಿ ಅವನು ಮೀಸಿ ಚುಚ್ಚಿತು.
ಏ ನೀ ಅದನ್ನ ಹಾಕೊಂಡಿ ಯಾಕ?
ಹಾ, ಕೊರೋನಾ ಬಂದೈತಿ, ತೆಗಿಲೇನು?
ಇದನ್ನ ಯಾಕೆ ಹಾಕೊಂಡಿ? ಬ್ಯಾಡ ಬಿಡ ಯವ್ವ. ಏ
ಚಿನ್ನ, ನೀನ್ ತಲೆಯಲ್ಲಿ ಇರಬಾರ್ದಾಗಿತ್ತು ಚಿನ್ನ.
ಮತ್ತೆ
ನೀ ಅಮೇರಿಕಾದಾಗ ಇರ್ಬೇಕಿತ್ತು ನೀನು.
ಅಯ್ಯೋ, ನನ್ನ ಎಜುಕೇಶನ್ ಅಲ್ಲೇ ಆಗಿದ್ದು.
ಹೌದಾ?
ಹಾ, ಡೊನಾಲ್ಡ್ ಟ್ರಂಪ್ ನಮ್ಮ ಚಿಕ್ಕಪ್ಪ ಅವನು, ನಮ್ಮ ಅಪ್ಪನ ಅಪ್ಪ.
ಹೌದಾ? ನೋಡ ಹೆಂಗೈತಿ ಅವ ಟ್ರಂಪು, ಈಕೆ ಟ್ರಿಂಪಿ.
ಯಾಕ ಮಿಕ್ಕದವ ಎರಡು?
ನಿತ್ಯಾವು
ನಡಿ ಹೋಗಿ ಪೊಲೀಸ್ ಸ್ಟೇಷನ್ಗ. ಇಬ್ಬರು ಹೆಂಡ್ರು ಬದುಕಿರ್ಬೇಕಾದ್ರೆ ಮೂರನೇ ಕರ್ಕೊಂಡು ಕಂಪ್ಲೇಂಟ್ ಕೊಡ.
ಹೋಗ್ಬರ್ರಿ ಹೋಗ್ಬರ್ರಿ, ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ನಮ್ಮ ಅಪ್ಪನೇ. ನಾವೊಂದು ಫೋನ್ ಮಾಡಿಬಿಟ್ರೆ ಸಾಕು, 6 ತಿಂಗಳು ಒಳಗೆ ಫಿಕ್ಸೆ. ಫೋನ್ ಮಾಡ್ಲ್ಯಾ?
ಮಾಡು.
ಚಿನ್ನ, ನೀ ಜೀನ್ಸ್ ಪ್ಯಾಂಟ್ ಹಾಕಿದ್ರೆ ಮಾತ್ರ ಮೊಬೈಲ್ ಹಿಂದ್ಗಡೆ ಇಡೋದು.
ಹೌದಾ?
ಈಗ ನೀ ಜೀನ್ಸ್ ಹಾಕಿಲ್ಲ, ಮಿಡ್ಡಿ ಹಾಕಿದೆ, ಮಿಡ್ಡಿ.
ಹಾ ಡಾರ್ಲಿಂಗ್, ನಾ ಕೆಳಗೆ ಏನು ಹಾಕ್ಯಾನ ನನಗೆ ಕಾಣ್ತಾ ಇಲ್ಲ.
ಹಾ,
ಹಾಕ್ಯಾನೆ ಇಲ್ಲ ನೋಡ್ತಾ.
ಹಿಂದ ಮುಂದ ನಮನಿ ಬೆಳೆದಿ ಹೋಯವ್ವ ನೀ.
ಅಯ್ಯೋ, ಪಿತ್ರಾರ್ಜಿತ ಆಸ್ತಿ ಕಣ್ರಿ ಇದು.
ಈ ನಿನ್ನ ಸೌಂದರ್ಯ ಕಂಡು ಇವರಿಬ್ಬರಿಗೆ ಹೊಟ್ಟೆ ಕಿಚ್ಚು.
ಅವರಿಗೆ ಹೊಟ್ಟೆ ಕಿಚ್ಚು, ನನಗೆ ಹೊಟ್ಟೆ ಹಸಿತಾ ಇದೆ.
ಹಾ
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ನೋಡಪ್ಪ, ಇಂಥ ಮಿಕ್ಕಿದ ಹೆಂಗಸನ್ನೆಲ್ಲಾರು ನೋಡಿ ಏನು ಹೊಟ್ಟೆ ಹಸತನಂದ್ರ ಎತ್ಕೊಂಡು ನಿಂತು ಬಿಡವನ.
ಏ ಏ ಏನ್ ಬರ್ತೈತಿ ಆ ನಿನಗ? ಅಯ್ಯೋ ಅಯ್ಯೋ ಬರ್ತಾಳೆ ಆಕಿ.
ಚಿನ್ನ, ಈ ನಿನ್ನ ಸೌಂದರ್ಯ ನೋಡಿ ಅವೆರಡು ಹೆದರಿ ಹೋಗಾವ. ಅದಕ್ಕ ಈ ಸೌಂದರ್ಯದ ಗಣಿ ನಾ ಮುಚ್ತೀನಿ ಇರು.
ಅಯ್ಯೋ, ನಾನೇ ಮುಚ್ಕೊಂತೀನಿ ಬಿಡು.
ಹಾ, ಮುಚ್ಕೊ.
ಅಂದ್ರೆ ತಿನ್ಲಿಕ್ಕೆ ಏನಿಲ್ವಾ ಮನೆಯಲ್ಲಿ?
ಯಪ್ಪ, ಈ ಮನೆಯಲ್ಲಿ ಇವರಿಬ್ರು ಮಾಡಿದ ಅಡಿಗೆನ ತಿನ್ನಂಗಿಲ್ಲ ಅಂತ ಪ್ರತಿಜ್ಞೆ ಮಾಡೇನಿ
ಹಾ,
ಯಾವಾಗಿಂದ?
ಈ ಕ್ಷಣದಿಂದ.
ಹೌದಾ ಡಾರ್ಲಿಂಗ್?
ಹೌದು ಬಂಗಾರ.
ಥೂ ಥೂ
ಕೆಮ್ಮವಿ ಕೆಮ್ಮವಿ, ಬರೀ ಕೆಮ್ಮಿ ಸಾಯಿಸವ್ರು ಹೇಳ್ತಾನ ಇಬ್ರು.
ಡಾರ್ಲಿಂಗ್, ಪಟ್ಟು ಪಟ್ಟು ಹೊಡಿತಾವು.
ಏನವಿ? ಹೌದಾ?
ಹಾ,
ಒಬ್ಬರ ಕೈಗೆ ಕರಿ ನಾಗ ನಾವು ಕಡಿಲಿ.
ನಿನಗ ಕಡಿತೈತ್ ನೋಡ.
ಬಾ ಚಿನ್ನ, ನಿನ್ ಗಂಟ್ಲಿಗೆ ತ್ರಾಸಾಗಿದೆ, ಒಂದು ಗ್ಲಾಸ್ ಬಿಸಿ ಹಾಲು ಮಾಡ್ಕೊಂಡ್ ಬರ್ತೀನಿ ಬಾ.
ನನಗೆ ಹಾಲು ಬೇಡ, ಹಾರ್ಲಿಕ್ಸ್ ಬೇಕು.
ಮತ್ತೇನ್ ಬೇಕು? ಆಯ್ತು, ನಂಗೊಂದ್ ಗ್ಲಾಸ್, ನಿಂಗೊಂದ್ ಗ್ಲಾಸ್.
ಅಯ್ಯೋ, ಒಂದೇ ಗ್ಲಾಸ್ ಸಾಕು.
ಯಾಕೆ?
ನಾನು ಕುಡಿದು ನಿನಗೆ ಕುಡಿಸ್ತೀನಿ, ನೀನು ಕುಡಿದು ನನಗೆ ಕುಡಿಸು.
ಆಹಾ,
ನಾನು ಕುಡಿದು ನಿನ್ನ ಬಾಯಲ್ಲಿ ಪುರ್ರ ಮಾಡ್ತೇನೆ, ನೀನು ಕುಡಿದ ನನ್ನ ಬಾಯಲ್ಲಿ ಪುರ್ರ ಪುರ್ರ.
ಅಮ್ಮ
ಕುಡಿದು ಕೊರೋನಾ ಬರುತ್ತೆ.
ನೋಡ್ದೆ ಯಾಕ, ಈಕೆ ಕುಡ್ದು ಇವನಿಗೆ ಕುಡಿಸ್ತಾಳಂತ, ಇವ ಕುಡ್ದು ಈಕೆ ಕುಡಿಸ್ತಾನಂತ, ಮ್ಯಾಲ ಪುರ್ರ ಪುರ್ರ ಮಾಡ್ತಾವಂತ ನೋಡ ಇವ.
ಹೊಲಸಿಗೇಡಿಗಳು.
ಇದು ಚಿನ್ನ ಬಾಯಿ, ನಿನಗೇನೇನು ಅಡಿಗೆ ಮಾಡಕ್ ಬರುತ್ತೆ ಬಂಗಾರ?
Chicken chilli, chicken lollipop, chicken kebab, chicken biryani, fish fry
ಆಹಾ, ಅಬಾಬ, ಅಯ್ಯಯ್ಯೋ ಅಯ್ಯಯ್ಯೋ, ಇಷ್ಟೆಲ್ಲ ಅಡಿಗೆ ಮಾಡ್ತೀಯ ಚಿನ್ನ?
ಮಾಡಬೇಕಂತ ಆಸೆ, ಮಾಡ್ಲಿಕ್ಕೆ ಬರಲ್ಲ.
ಹಾ,
ಎರಡು ಕರ್ಕೊಂತ ತಿನ್ಬಿಡ್ರಿ ಆಯ್ತಾ?
ನೀನೇನ್ ತಲೆ ಕೆಡಿಸ್ಕೊಬೇಡ ಚಿನ್ನ, ಇವನ್ನೆಲ್ಲ ನಾವು ಜೊಮ್ಯಾಟೋದಲ್ಲಿ ತರ್ಸೋಣ.
ಟೊಮೆಟೊ ಹಾಗೆ 2 ಕೆಜಿ ಟೊಮೆಟೊ
ಯಾ ಜೊಮ್ಯಾಟೊ?
ನಿಂದ್ರ ಇಲ್ಲೇ ನಿಂತ್ ಮಾತಾಡ ಹಂಗ ಮ್ಯಾಲ.
ಟೊಮೆಟೊ ರಸದಲ್ಲಿ ಸ್ನಾನ ಮಾಡ್ಬೇಕಂತ ಹೌದು.
ನಾ ಒಂದ್ 10 ಕೆಜಿ ತರಿಸಿ ನೀನು ತಿಕ್ಕಿ ಜಳಕ ಮಾಡ್ಸಾವನ ಇವತ್ತು.
ಹಠ ಮಾಡ್ಬಿಡು, ಬ್ಯಾಳ ಒಳಗ ಕುಂದಿರ್ತಾಳ ಅವಳು ಮೂಲೆ.
ನಾಚಿಕೆ ಮಾನ ಮರ್ಯಾದೆ.
ಎದಕ್ ಬೇಕು ನಮಗವು?
ನಾವಂದ್ರೆ ಏನ್ ಹೇಳ್ತಾರ ನಿನಗ? ಇದೇ ಈಗ ಮನಿ ಮಡಿ ಮಾಡಿವಿ, ಮಟನ್ ಚಿಕನ್ ತಿಂದು ಮೈಲಿಗೆ ಮಾಡ್ಬೇಕಂತ ಮಾಡ್ರನೆ.
ಓಯ್, ಇಲ್ಲಿವರೆಗೂ ನೀವಿಬ್ರು ಕೇಳೋಂಗ ಹೇಳ್ದಂಗ ಕೇಳೋ ಕಾಲ ಮುಗಿದು ಹೋತು. ಈಗ ಏನಿದ್ರು ನನ್ನ ಈ ಮೂರನೇ ಹೆಂಡತಿ ಈ ಪತಿವ್ರತೆ ಹೇಳ್ದಂಗ ಕೇಳ್ಬೇಕ ಅಷ್ಟ.
ಅಣಪೋ ಸೊಟ್ಟ ಗಿಚ್ಚತ್ತವ ಅವ.
ಹೊಸ ಸ್ಟೆಪ್ ಅದ.
ಡಾರ್ಲಿಂಗ್, ನಾನು ಸ್ಟೆಪ್ ಮರಿತಾ ಇದ್ದೇನೆ.
ಹಾ ಡಾರ್ಲಿಂಗ್, ಹಾ
ನನಗೆ ಒಂದು ರೂಮ್ ಬೇಕು, ನನಗೆ ಈಗ ಜಲ್ದಿ ಬೇಕು ನನಗೆ.
ರೂಮ್ ಈಗ ಸದ್ಯ ಬೇಕಾ? ಒಂದ್ ನಿಮಿಷ. ಏಯ್ ಸಾಕ್ರಿ, ಹೋಗು ನಿನ್ ರೂಮ್ನಲ್ಲಿ ಹಾಸಿಗೆ ಗಂಟು ಕಟ್ಕೊಂಡು ನಿಮ್ಮ ಅಕ್ಕನ ರೂಮಿಗೆ ಹೋಗು ನೀನು. ಇನ್ನೊಂದಿಟ್ಟು ಜೋರ ಕೇಳು. ಹೊಸ ಫೋನ್ ಬಂದೈತಿ, ಎರಡು ಮೊಬೈಲ್ ಸ್ವಿಚ್ ಆಫ್ ಆಗ್ಯಾವ. ಈಗ ಸಿಗದಾಡ್ ಕೇಳ ನೋಡೋಣ.
ಯಾಕ್ರಿ?
ಯಾಕ್ರಿ ಹೊಸ ಸೀರೆ ಬಂದ್ಮೇಲೆ ಹಳೆ ಸೀರೆ ಟರ್ರ ಅಂತ ಹರಿದು ಕೌದಿಗೆ ಹಾಕ್ತಾರಲ್ಲ, ಹಂಗ ನೀವಿಬ್ರು ಈಗ.
ಅಂದ್ರೆ ನಾವಿಬ್ರು ಹೊಳೆ ಸೀರಿ.
ಹೌದು,
ನನ್ನ ಹೊಸ ಸೀರೆ
ಓಣಾತ್ ಬಂಗಾರ.
ಡಾರ್ಲಿಂಗ್, ಅದು ಎಡಗಾಲಿನ ನರ ಸ್ವಲ್ಪ ಉದ್ದ ಇದೆ, ಆ 1.5 ಫೂಟು ಒಳಗಡೆ ರಿಂಗ್ ಆಗಿದೆ.
ಹಾ, ಒಂದ್ 1.5 ಫೂಟ್ ಐತನ, ಮತ್ ಕಟ್ ಮಾಡಿ ಹೋಗಿ ಅದನ್ನ ಯಾಕೆ ಇಟ್ಕೊಂಡಿ? ಓ ರಿಂಗು ರಿಂಗು. ಓಯ್ ಮಕ್ಕ ಏನಾಡತ್ತಿ, ಹೋಗಿ ನಿಮ್ಮ ಅಕ್ಕನ ರೂಮಿಗೆ.
ಯಾಕಲೇ ಹಾಲೆ,
ಅದೇ
ಯಾಕೆ ಬಾಳ ಮಾತಾಡಕತ್ತಿಯಲ್ಲ?
ನಾ ಗಂಡ.
ಗಂಡ ನಡತೆ ಬಂದಾನಲ್ಲಿ ಗಂಡ ಅನ್ಕೊಂಡು. ಏ ಯಾಕ್ಲೆ ಕೆಂಪಿ? ಏ ಏನಿಲ್ಲ ಸೊಂಡ್ಯಾಗರ ಇಂಡಿಯರಿಲಿ. ನನ್ ರೂಮ್ ಬೇಕಲ್ಲ ನಿಂಗ? ನನ್ ರೂಮ್ ಬಂದ ಕಾಲಿಡೆ ನಿನ್ನ ಕಾಲು ಮುರಿದು ಕೈಯಾಗ ಕೊಟ್ಟೇನೆ.
ಡಾರ್ಲಿಂಗ್, ಲೆಗ್ಗು ಮುರಿದು ಹ್ಯಾಂಡಿಗೆ ಕೊಡ್ತಾಳಂತೆ.
ಡಾರ್ಲಿಂಗ್, ಈಜಿ not ಹೇಳ್ತೀನಿ.
ಪಿಂಡು.
ಓಯ್, ಆಕಿಗೆ ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ.
ಯಾಕೆ ಇದ್ರ
ಅವ್ರಪ್ಪ ಮೊದ್ಲ ಸಬ್ ಇನ್ಸ್ಪೆಕ್ಟರ್ ಅದಾನ. ಒಂದ ಫೋನ್ ಹಚ್ಚಿದ್ವಿ ನಿಮ್ಮಿಬ್ರು ಒಳಗೆ ಹಾಕಿ ರುಬ್ಬೆ ಬಿಡ್ತಾರ.
ಯಾ ಹೊಳಮಳ ಹೊಳಮಳ ಅಂಜಿಕೆ ತೋರಿಸ್ತೀಯಾವ.
ಅಯ್ಯೋ, ಆಡುವುದಕ್ಕಿಂತ ಮಾಡುವುದು ಉತ್ತಮ.
ನೀ ಅದಕ್ಕೆ ಬಂದೇವ, ಏನ್ ಮಾಡ್ತಿ ಮಾಡು.
ಫೋನ್ ಕೊಡಿ.
ಕೊಡಿ.
ನಾ ಎಲ್ಲಿಂದ ಬಂದ ಹೆಣ್ಣು ಅನ್ನೋದು ಗೊತ್ತಿಲ್ಲ ಅವರು.
ಎಲ್ಲಿಂದ ಬಂದೇವ?
ನಾ ಕುಂಭಮೇಳದಿಂದ ಬಂದ ಹೆಣ್ಣು.
ಅಲ್ಲೇನ್ ಮಾಡಕತ್ತಿದ್ದೆ?
ರುದ್ರಾಕ್ಷಿ ಮಾಡ್ತಿದ್ದೆ.
ಯಾರ್ ನೀ?
ಆ ಬರೀ ಕಿವಿ ಕೊಟ್ಟೆ, ಹಿಡ್ಕೊಂಡೆ ಬಿಟ್ಟು ಇನ್ನು ಕಣ್ಣ ನೋಡಿಲ್ಲ.
ಫಸ್ಟ್ ಕ್ಯಾಚ ಹಿಡ್ಕೊಂಡ್ಬಿಟ್ರು.
ತೋರ್ಸ್ಬಿಡು ಶಟಿಲ್ ಅಲ್ಲೇ.
ಏಯ್ ನೀ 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 ಹಚ್ಚ ಮಾಮ, ಮಾಮ ನೀ ಹಚ್ಚ ಮಾಮ.
ಏ ಮಾಮ, ಯಾ ಮಾಮ?
ಮಾಮ.
ಹಾ, ನಮ್ ಡ್ಯಾಡಿ, ನಿಮ್ಮ ಮಾಮ.
ಯಾ
You not.
You sweet. ಯಾಕವಿ ಅದೊಂದು ಮಾಸ್ಕ್ ಇಂದ ಅಸಹ್ಯ ಹೊರಗೆ ಬಂದಿತ್ತು.
ನೋವಾಯ್ತು. ನಿನ್ ಕೂದ್ಲ?
ಹ್ಮ್.
ಅಯ್ಯೋ, ನಿನ್ನೆ ಕಸಿ ಮಾಡಿಸಿದ್ದೆ, ಅದು ಇನ್ನೂ ಹಸಿ ಹಸಿ ಇತ್ತು, ಹೊಸಗನ ಬಂತಲ್ವಾ? 944 869 22 1 1 1 1.
ನೋಡು. ನೋಡ ಯಾವ.
Hello, constable ಬಕೀರಪ್ಪನ? ನಮ್ಮ ಡ್ಯಾಡಿ ಏನ್ ಮಾಡ್ತಾ ಇದ್ದಾರೆ? ಏನು ಕೈದಿಗಳಿಗೆ ಹೊಡಿತಾ ಇದ್ದಾರೆ? ಕೊಡು ಫೋನ್ ಕೊಡು ಅವರಿಗೆ. ಇಲ್ಲಿಬ್ರು ಹೆಣ್ಮಕ್ಳು ನನಗೆ ಭಾಳ. ಅವಳ ಹೆಸರೇನು?
ಈಕಿ ಸಕ್ರಿ.
ಅದು ಸಕ್ಕರೆ, ಇದು ಚಾಪುಡಿ.
ಚಾ ಪುಡಿ ಅಲ್ಲ, ಅಮೃತ, ನನ್ನ ಪಾಲಿನ ವಿಷ.
ಇಬ್ರು ಹೆಣ್ಮಕ್ಳು ನನಗೆ ಭಾಳ ತ್ರಾಸ ಕೊಡ್ತಾ ಇದ್ದಾರೆ, ಬಂದು ಹಿಡ್ಕೊಂಡು ಹೋಗಂತ ಹೇಳು ಹೇಳು ಹೇಳು.
ಅವಿ, ನಿನ್ ರಾತ್ರಿ ಏನಾರ ಕೌಸ್ಕೊಂಡ್ ನುಂಗೇನು? ದುಃಖ ಉಕ್ಲಿ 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 ಉಕ್ಲಿ.
ತಪ್ಪಾತ ಯವ್ವ, ತಪ್ಪಾತ. ಕರ್ಕೊಂಡು ಹೋಗವನು, ಕರ್ಕೊಂಡು ಹಳಗ್ ಹೋಗು.
ಅವನು ನನಗೆ ಬೇಕು.
ಕಟ್ ಮಾಡ ಫೋನ್.
ಏನು ಡಾರ್ಲಿಂಗ್, ರೂಮ್ ಖಾಲಿ ಆಯ್ತಾ?
ಹಾ ಡಾರ್ಲಿಂಗ್, ಖಾಲಿ ಆಗಿದೆ ಚಿನ್ನ.
ಆ ರೂಮ್ನಲ್ಲಿ ಗೌರವ ಘಟಕ ಇದೆಯಾ?
ಇದು KSRTC ಕೇಳೇನಲ್ಲ ವಿನ.
ಅಯ್ಯೋ, ಎಲ್ಲರ ಮನೇಲಿ ಇರುತ್ತೆ ಅದು ಗೌರವ ಘಟಕ.
ಏನದು? ಅಚ್ಚ ಕನ್ನಡ ಪೈಖಾನೆ ಅನ್ನ ಯವ್ವ.
ಹಾ, ಪೈಖಾನಿ.
ಹಾ, ಅಟ್ಯಾಚ್ ಇದೆ.
ಆ ಖಾಲಿ ಇದೆಯಾ?
ಹಾ, ಇದೆ ಇದೆ.
ನನಗೆ ಅವಾಗ ಅವಾಗ ಬರ್ತಾ ಇರುತ್ತೆ.
ನಿನಗೆ ಎಷ್ಟು ಬಂದ್ರು ಮಾಡಿ ತೊಳೆಯಾಗ ಇವ್ರಿಬ್ರು ಅದಾರ.
ಕರ್ಕೊಂಡು ಬಂದಿ ಇಲ್ಲ, ಕಸಬರಿಗೆ ಹಿಡ್ಕೊಂಡು ಕುಂದ್ರು ಹೋಗು.
ಏ ಅಕ್ಕಿ ಅತಿಥಿ,
ನಿಮ್ಮ ತಿಪ್ಪಿ
ಇವ್ರು ತೊಳಿತಾರೆ ಇವರು,
ಈಕಿ ತಿಕ್ತಾಳ, ಆಕಿ ತೊಳಿತಾಳ.
ಚೆನ್ನಾಗಿ ಒರೆಸ್ತಾನ.
ನಾ ಬಂದು ಮಾಡ್ತೇನೆ.
ಅಟ್ಟೆ ನಿನ್ ಕೆಲಸ.
ಅದು ಇದು ಬಾತ್ರೂಮ್ನಲ್ಲಿ ಶವರ್ ಇದೆಯಾ?
ಏ ಇದೆ ಚಿನ್ನ.
ನಂದೊಂದು ಆಸೆ, ನಾನು ಬಾತ್ರೂಮ್ನಲ್ಲಿ ಹೀಗೆ ನಿಲ್ತೇನೆ, shower on, music on.
ಓನ್ ಬಂಗಾರ. ಆಹಾ, on On.
ಹಾ, ತೊಳಕ ತೊಳಕ. ನೀ ಅಟ್ಟ ಹಿಡ್ಕೊಂಡು ನಿಂದ್ರ ತಳಗ ಮಿಡಿ ಟರಕ್ ಟರಕ್ ಅಂದಿತ್ತು.
ಅಯ್ಯೋ, ಏನೋ ಟರ್ಕ್ ಅಂತ ಉಂಟು.
ಏನ್ ಅಂತಿಲ್ಲ ಚಿನ್ನ. ಚಿನ್ನ, ನೀ ಯಾಕೆ ಹಿಂಗ್ ಮಾಡ್ತೀಯ?
ಏಕೆ?
ನನ್ನ ಹತ್ರ ಬರ್ಬೇಕಾದ್ರೆ ಸ್ಟ್ರೈಟ್ ಬಟ್ಟೆ ಹಾಕೊಂಡು ಯಾಕೆ ಬರ್ತೀಯ?
ಅಯ್ಯೋ ಡಾರ್ಲಿಂಗ್, ನಾನು ಬಟ್ಟೆ ಹೊಲಿಸಿ ಹಾಕೊಳ್ಳಲ್ಲ, ಹಾಕೊಂಡೆ ಹೊಲಿಸ್ಬಿಡ್ತೇನೆ ನಾನು.
ಅವ ಟೇಲರ್ ಪಿಂಡ್ರಿ ಮಗಾರ ಯಾರು ಇರ್ಬೇಕಂತವ.
ಸಸ್ಪೆನ್ಸ್.
ಓಹೋ, ನಿನಗ್ ಮೈ ತುಂಬ ಅರ್ಬಿ ಸುತ್ತಿ ಮಷಿನ್ ಮೇಲೆ ಡಬ್ಬ ಕೆಡಿವಿ, ಹಂಗಂತ ಕೆಡಿವಿ. ಹಿಂಗ್ ಹೊಲಿ ಹೌದಲ್ಲ ಅವ?
ಯೋ ನಾಟಿ ಡಾರ್ಲಿಂಗ್, ನಾವಿಬ್ರು ಸ್ನಾನ ಮಾಡೋ ಟೈಮ್ನಲ್ಲಿ ನಂದು ನೀ ತಿಕ್ಕು, ನಿಂದು ನಾ ತಿಕ್ತೇನೆ.
ಯೋ ಸ್ವೀಟಿ. ಹಾ ಡಾರ್ಲಿಂಗ್. ಹಾ ಏ ಏನವಿ?
ಇದು ಬೆನ್ನು ಬೆನ್ನು ಒಣ ಬೆನ್ನು ಹೋಗಂಬ
ಹಾ ಹಾ ಬೆನ್ನು ಬೆನ್ನು ಬೆನ್ನು. ನಡಿ ನಡಿ,
ಸೋಪ್ ಇರಲಾರ್ದೆ ಬುರಿಗೆ ಬಸ್ತೇನೆ ಬಾ.
ಇಲ್ಲಿ ಭರ್ಜರಿ ಬುರುಗೆ ಅದತ್ತೀಗ.
ಭಗವಂತ
ಬಿಡ್ತಾಳ.
ಏ ಬರ್ಗೆಟ್ಟಿದ್ದೆ ಬಾಯ್ತ ಹೊಲಸೆ.
ಆಹಾ ನೋಡ್ರಿ, ಆ ಜಾಗದಾಗ ಉದಿನ ಕಡ್ಡಿ ಹಚ್ಚಿ ಹೋದಂಗ ಮಾಡಿದ್ಲ. ಏನಕ್ಕಿ ವನಪ, ಏನಕ್ಕಿ ವಯ್ಯಾರ. ಚೈತ್ರದ ಪ್ರೇಮಾಂಜಲಿಯ ಸುಮ ಸುಮ ಗಮ ಗಮ ಗಮ.
ಸತ್ತಿ ಹೆಗ್ಗಣ ವಾಸನೆ ಬರಾಕತ್ತೈತ ಅವನ. ನಿನ್ನ ಗಮ ಗಮ ಅನ್ನಕತ್ತ.
ನಿಮ್ಮಿಬ್ಬರು ಮೂಗಿಗೂ ದುರ್ಮಾಂಸ ಬೆಳೆದ ನೋಡವಿ. ನೀವಟ್ ಆಪರೇಷನ್ ಮಾಡಿಸ್ಕೋರಿ. ನನಗಕ್ಕಿ ಹಿಡಿಸಾಳ, ಅಕ್ಕಿ ಏನ್ ಬಿಟ್ರು ಚಟ್ನಿ ಒಗ್ಗರಣೆ ಕೊಟ್ಟಂಗ ನನಗ ಗಂಧದ ಕಡ್ಡಿ ಹಚ್ಚಿದಂಗ.
ಡಾರ್ಲಿಂಗ್, ನೀರು ಕಾದಿದೆ, ನಾನು ಕಾದಿದ್ದೇನೆ, ಬೇಗ ಬಾ.
ಹಾ ಡಾರ್ಲಿಂಗ್.
ಹೋಗು.
ನೋಡ್ರಿ ನಿಮ್ಮವ್ರು ಒಂದಲ್ಲ ಅಂತ ಎರಡೆರಡು ಮದುವೆ ಆಯ್ತು, ಒಂದಿನ ಹಿಂಗ್ ಕರೆದ್ರೆ ನೀವು ಅದಕ್ಕೆ ಕರ್ಕೊಂಡ್ ಬಂದೇನೆ ಅಕ್ಕಿನ.
ಅಕ್ಕಿ ಕಾದ.
ಕಾದು ಕಾದು ಆಡ್ತಾ ಇದ್ದೇನೆ, ಬೇಗ ಬಾ.
ಬಂದೆ ಚಿನ್ನ.
ಆರಿ ಆರಿ ಹಾರಿ ಬಿಡುವೆ, ಬೇಗ ಬಾ.
ನಾವಿಬ್ರು ಒಳಗಿದ್ದಾಗ ಬಗ್ಗೆ ನೋಡಕ್ ಬರ್ಬೇಕು, ನೀವಿಬ್ರು ಹೆಣಾನ ಹೊರತ ನಿಮ್ಮನ್ನು.
ಅರೇ ಯಾ ನಮ್ಮನೆ ಹೊಟ್ಟೆ ಉರಿಸ್ತಾವ ಇವು?
ಏನ್ ಮಾಡಕತ್ತತಿ? ಅವರಪ್ಪ ಪೊಲೀಸ, ನಮ್ಮಪ್ಪ ಇರಬೇಕಾಗಿತ್ತು. ಅವ ಒಬ್ಬ ಬಾಬಾ ಬುಡನ್ಗಿರಿಗೆ ಹೋಗ್ಯಾನ, ಈಗ ಹೋಗ್ಬೇಕಾಗಿತ್ತ. ಇದ್ರ ಐಡಿಯಾ ಕೊಡ್ತಿದ್ದ.
ಯಾಕೆ ಯೋಚನೆ ಮಾಡ್ತಿ? ಈಕೆ ಹೆಂಗ ಬಂದಳ ಹಂಗ ಓಡೋಗಿರ್ಬೇಕು ಅಂತ ಐಡಿಯಾ ಐತ್ ಬಾ.
ಈ ನಮನಿ ಚೀರಿ ಬಾಜು ಮನೆಯವ್ರು ಬಂದ್ ನಮ್ಮನ್ನ ಮೆಟ್ಲೆ ಹೊಡಿಬೇಕ ನವಿ. ಈ ಯಾಕೆ ಚೀರಿದಿ ಬಂಗಾರ?
ಡಾರ್ಲಿಂಗ್, ಸ್ವಲ್ಪ ಹೊಲಸು ಬರಂಗ್ ತಿಕ್ಕು ಅಂದ್ರೆ ಕೆಜಿ ಗಂಟ್ಲೆ ಬರಂಗ್ ತಿಕ್ಕಾಕತ್ತಿಯಲ್ಲ.
ಹೊಲಸ ಹೆಂಗ್ಸ ಯಾವಾಗ ಜಳಕ ಮಾಡಿದ್ದೆ ಏನ? ಇಷ್ಟ ತಿಕ್ಕಿದಕ್ಕ ಮೂರು ಬುಟ್ಟಿ ಬಂದೈತಿ. ಈಗ ನಿಧಾನಕ್ಕೆ ತಿಕ್ತಿ ನೋಡು.
ಹಾ ಅಲ್ಯ ನಾವಲ್ಯ ಅಲ್ಯ ಆ.
ಜೋರಾಗಿ ತಿಕ್ಕಿರು ಗ್ಯಾಸ್ ಬಿಡ್ತಿ, ನಿಧಾನಕ್ಕೆ ತಿಕ್ಕಿರು ಗ್ಯಾಸ್ ಬಿಡ್ತಿ ಅಲ್ಲ ಬಾಲೆ.
ಮಕ್ಕಳಿಗೆ ಬುದ್ಧಿ ಕಲಿಸೋ ಸಲುವಾಗಿ ಹೆಣ್ಣು ವೇಷ ಹಾಕೊಂಡು ದೊಡ್ಡ ಫಜೀತಿಗೆ ಜನರಪ್ಪ. ಎಲ್ಲವೂ ಬರ್ತಾವು, ತಿಕ್ತಾವು, ಜೋಲ ಸೋಲ್ಸ್ಕೊಂತಾವು, ಓಡ್ತಾವು. ಇಲ್ಲಿ ಯಾವ್ದೋ ಒಂದು ಬಂತಲ್ಲ ಇದು. ಓ, ಇದು ಸೇಟು ಸೇಟು.
ಹೆಂಗಿತ್ತು ಹೆಂಗಾತ್ ನೋಡ್ರಿ ಬಾಳೆ ಇದ್ರದ್ದು.
ಭಾಷೆ ಕರ್ಕೊಂಡಿದ್ದಾವ್, ಶಾದಿ ಬಿ ಆಗ್ತಾವ್. ಆಹಾ, ನನ್ನ ಮದುವೆ ಅಂತೆ. ಓ ನನ್ನ ಮದುವೆ.
ಏಯ್
I love you Mala, I love you.
ಏ ಶೇಟು, ನನ್ನ ಹೆಸರು ಮಾಲಾ ಅಲ್ಲ, ನನ್ನ ಹೆಸರು ನಿರ್ಮಲಾ.
ಆ ನೀವು ಸುಳ್ಳು ಹೇಳ್ತಿದ್ದಾವು.
ಹಾ,
ಈ ಬಟ್ಟೆ ನಾವು ಕೊಡ್ಸಿದವು, ನಮ್ಮ ಜೊತೆಗೆ ಬಾ, ಇಲ್ಲ ಬಟ್ಟೆ ಬಿಚ್ಚಿ ಕೊಡು.
ಬಟ್ಟಿ ಬಿಚ್ಚಿ ಕೊಡ್ಬೇಕನು?
ಹಾ
ಬಟ್ಟಿ ಬಿಚ್ಚಬಾರ್ದು, ಬಿಚ್ಚಿ ಅಂದ್ರೆ ನೀನು ಹುಚ್ಚ ನಿಚ್ಚಳಾಕತ್ ನೀನು. ನೀ ಧಾರವಾಡಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ.
ಮಾಲಾ ಹುಚ್ಚ ಅಂತಿದ್ದಾವು, ಹುಚ್ಚ ಅನ್ನು, ಹುಚ್ಚ ವೆಂಕಟ ನಾಗರ ವೆಂಕಟ.
ಹಾ ಮತ್ತೆ
ಕ್ಯಾರೇ ಸೇಟು, ಒಂಟಿ ಹಣಸಿ ಕಾಳಂತ ಬಲಾತ್ಕಾರ ಮಾಡ್ತೀಯನಲ್ಲೇ ರಾಸ್ಕಲ್.
ಅರೆ ರತನ್ ಲಾಲ್, ನೀವು ಇಲ್ಲೇ ಇದ್ದಾವ್?
ಮಾವ, ಇವನ್ ಕಣ್ಣಿಗೆ ನಾ ರತನ್ ಲಾಲ್ ಕಣ್ಣ ಕಾಣತಾನೆ.
ಅವ್ರ ಮನೆ ಬಿಟ್ಟು ಹೊರಗ ಬಂದಿಲ್ಲ ಅವ.
ಚಲೋ ಹುಚ್ಚಿಡ್ಸ್ಯಾರ ಈ ಮಗಗ.
ತಿಂಡಿನ ಭಾಳ ಆಗಿತ್ತು.
ಮಾಲಾ ತಿಂಡಿ ತಂದಿದ್ದಾವ್.
ತಿಂಡಿ ತಂದಿದ್ದಾವ ಇಲ್ಲ
ತಿಂಡಿ ಅಂತ ನೋಡಿ ಮಗನ ತಿಂಡಿ. ಏ
ಮುಂದೆ ಉಂಡಿ ಮಾಡ್ಯಾನ ಏನ್ ನೀವು?
ಮಾಲಾ, ನಿಮ್ದು ತಿಂಡಿ ಬಹಳ ಬಿರುಸು ಐತಿ.
ತಿಂಡಿ ತೀರ್ತಿಲ್ಲ, ನಡ್ರಿ ಮನೆ ನಡ್ರಿ.
ಅರೆ ಮಗನಿ, ನಿಮ್ ತಂಗಿ ಜೊತೆ ನಮ್ದು ಶಾದಿ ಆಗುದು ಬೇಡ.
ಶಾದಿ ಶಾದಿ ಅಂದ್ರೆ ಹಂಗ ಆಕತ್ತೇನ್ರಿ?
ಹಾ
ಅದಕ್ಕೆ ತಾಳ್ಬೇಕೇನ್ರಿಪ್ಪ.
ತಂದಿದ್ದಾವ್ ತಂದಿದ್ದಾವ್.
ಎಲ್ಲದಾವ್ ಎಲ್ಲದಾವ್ ಮಾವ, ಇದನ್ನೇನು ಬೈಲ್ ಪತ್ತಾರ ಕಡೆ ಮಾಡ್ಸ್ಯಾನ ಆ ಹೆಂಗಿವ?
ವಾವ್, ಏನ್ ಜನ ಕಟ್ಟದೇನ್ ದನ ಕಟ್ಟದ?
ವಾ, ನಮ್ಮ ಮನಿ ತೊಲಬಾಗ್ಲೆ ಕರ್ತಾನ, ಕಟ್ಟಿಸ್ಕೊಂಬಿಡು. ಕಟ್ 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 ಆತಿಲ್ಲ ಶಾದಿ, ನಡಿ ಮನಿಗ್ ನಡಿ.
ಅರೆ ಮಗನೇ, ನಿಮ್ದು ತಂಗಿ ಜೊತೆ ನಮ್ದು ಫಸ್ಟ್ ನೈಟ್ ಆಗುದು ಬೇಡ.
ಮಾವ, ನಿನ್ನ ಗಬ್ ಹಿಡ್ಸೆ ಹೊಕ್ಕನೋ ಯಪ್ಪ ಇವ.
ವಾವ್, ನಾ ಬರ್ತೇನಪ್ಪ.
ಏ ಎಲ್ಲಿ ಹೊಂಟಿ?
ಕಾಪಾಡಿ ಕಾಪಾಡಿ.
ಅಲ್ಲಿ ಯಾರು ಕಾಪಾಡ್ಬೇಕು ನಿನ್ನ? ಇದು ಬೇಷಕತಿ, ಅದು ಹೇಷಕತ್ ನೋಡು.
ಹಿಂಗನು
ಸುಮ್ಮನೆ ನಾ ಹೇಳ್ತೇನೆ. ಇದು ಫಸ್ಟ್ ನೈಟ್ ಅಂದ್ರೆ ಹಂಗ ಆಕತ್ತೇನ್ರಿ? ಅದಕ್ಕೆ ಏನೇನ್ ಬೇಕು ಹೇಳ್ರಿ ನೋಡುನು.
ಹೂವಿಂದ ಮಂಚ ಬೇಕು, ಮಂಚದ ಮೇಲೆ ದಪ್ಪ ದಪ್ಪ ಗಾದಿ ಬೇಕು, ಗಾದಿದ ಮೇಲೆ ನಾನು ಕೂತಿರ್ಬೇಕು.
ಆಹಾ, ಬೇಕು. ಆ
ಆಗ ನಿಮ್ದು ತಂಗಿ ಕೈಯಲ್ಲಿ ಏಲಕ್ಕಿದು ಹಾಲು ಬೇಕು,
ಕೈಯಲ್ಲಿ ಏನೇನ್ ಹಾಕೊಂಡು ಹಾಲು ಕುಡಿತಾರೋ ಮಾವ ಇವರು.
ಹೊಲಸು ನನ್ನ ಮಗ
ಏ ಅಪ್ಪ, ಅದು ಯಾಲಕ್ಕಿ ಹಾಕಿದ ಹಾಲು.
ಅದೇ ಬೇಕು.
ಎಲ್ಲ ಬೇಕಂದ್ರೆ ಇಲ್ಲೇ ಬರ್ತಾವನ್ರಿ.
ಹಾ
ಈಗ ನೀವು ಮನೆಗೆ ಹೋಗ್ರಿ, ನಾ ಮಾರ್ಕೆಟ್ಗೆ ಹೋಗಿ ಎಲ್ಲ ಸಂತಿ ಮಾಡ್ಕೊಂಡ್ಬಂದು ನಿಮ್ ರೂಮ್ ಡೆಕೋರೇಷನ್ ಮಾಡಿ ನಮ್ ತಂಗಿ ಕೈ ಹಾಲು ಕೊಟ್ಟು ಕಳ್ಸ್ತೀನಿ, ಆಯ್ತಾ?
ಆಯ್ತಾ, ಎಲ್ಲ ಖರೀದಿ ಮಾಡ್ತಾವ್, ನಾವು ಬೇಗ ಬಬಲೇಶ್ವರಕ್ಕೆ ಹೋಗ್ತಾವ್.
ಹಾ, ಮತ್ತ ಚಲೋ ಆಯ್ತು, ಹೋಗ್ ಮರ ಹೊಂಟವ್ ಬಬ್ಲೇಶ್ವರಕ್ಕ.
ಹೋಲ್ ಬಿಡತ್ತ.
ಬಬ್ಲಾಜಿ ಮುತ್ಯ.
ಅದೇ ರತನ್ ಲಾಲ್,
ಏ ಸರಳ ಹೋಗುದಿಲ್ಲ ಯಪ್ಪ. ಹೇಳು
ನಿಮ್ದು ತಂಗಿ ಕೊಡೋದಕ್ಕೆ ಹೇಳು.
ಏನು ಮಾವ?
ಕಿಸ್ಸು.
ಒಟ್ಟ ನನ್ನ ಟಚ್ ಮಾಡೇ ಹೋಗ್ಬೇಕನ್ನೋ ಇಲ್ಲ.
ಆಗಿದಾರಿಗೆ ಏನ ಅಡ್ಡ ಕೆರಿ ಕೊಟ್ಟು ಬಿಡೋ ಒಂದು ಕಿಸ್ಸು.
ಅರೆ ಬಾಬ್ರೆ,
ಕ್ಯಾ ಹುವಾ ರೇ?
ಇದು ರಾಣಿದು ಮಾಲ ಅಲ್ಲ, ರಾಜಂದು ಮಾಲ.
ಮತ್ತ ಮಾವ, ರಾಣಿದು ಮಾಲ ಅಲ್ಲ ರಾಜಂದು ಮಾಲ ಅಂದ ಯಾಕವ?
ಹಾ, ಅವ್ ಮಲ್ಕೊಂಡಾಗ ಸ್ಕ್ಯಾನ್ ಮಾಡಿರಲ್ಲ, ಗೊತ್ತಾಗ್ಬೇಕಲ್ಲ.
ಚಲೋ ಸ್ಕ್ಯಾನ್ ಮಾಡಿ ಪಯ್ಯಪ್ಪ. ಏ ನಿನ್ ಮಕ್ಳು ಬಂದ್ರೆ ಏ
ಅಂದ್ರ ಬರ್ಲಿ ಬರ್ಲಿ.
ಲವ್ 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 ಸಾರಿಗಾಮ ಪರದಾರೆ ಲವ್ ಲವ್ ನಮ್ ಲವ್
ಲವ್
ಏಯ್,
ಲವ್ ಲವ್ ಲವ್.
ಹಚ್ಚಲ ಬಿಚ್ಚ ನಿಮ್ಮ ಅಪ್ಪಗೆ ಫೋನ್.
ಹಾ
ಇಬ್ರು ಹೆಂಡ್ರಿ ಡೈವರ್ಸ್ ಕೊಡ್ಲಾರ್ದ ನಿನ್ನ ಕೊರಳಿಗೆ ಇವ ಹೆಂಗ್ ತಾಳಿ ಕಟ್ತಾನ ನಾನು ನೋಡ್ತೀನಿ, ಕೊಡು ಫೋನ್.
ಅಜ್ಜ
ಎದಕ್ ಹೋದರ್ತೀಯಲ್ಲ?
ಎಲ್ಲಿ ನಮ್ಮಪ್ಪ?
ಎಲ್ಲಿ ಹೋದಪ್ಪ?
ನಿನ್ನೆ ನಮ್ಮಪ್ಪ ತೀರ್ಕೊಂಡ್ಬಿಟ್ಟ, ಜೀವ ಹೋಗಿ ನವಾಗಿ ಸತ್ತು ಬಿಟ್ಟ.
ಹೆಂಗ ಜೀವ ಹೋಗಿನವಾಗಿ ಸತ್ತು ಬಿಟ್ಟ.
ಹ್ಞೂ,
ಸುಟ್ಟೆ ಮಣ್ಣು ಮಾಡ್ದೆ.
ಅದು ಸೂಟ್ವಿ, ಅದು ಗೋವಾಕ್ ಹೊಂಟೇವಿ ಬೂದಿ ಬಿಡಾಕ.
ಮುಂದಿನ ಕಾರ್ಯ ಯಾಕ? ಬಿಡಗಾಡಿ.
ಅವನು ಬರಬೇಕು, ಅವನೇ ಬೆಂಕಿ ಹಚ್ಚಿದವನು ಅಷ್ಟೇನಾ?
ಅವನು ಯಾಕೆ ಬರ್ಬೇಕು? ಬೆಂಕಿ ಹಚ್ಚಿದ್ರೆ ಮುಗೀತ ಅವ್ನ ಕೆಲ್ಸ. ಹಾ ಹೌದು. ಏನು ಏನು
ಒಂದೇ ಒಂದು ಮಾತು, ಒಂದೇ ಮಾತು, ಒಂದೇ ಮಾತಾಡೋದು.
ನಡಿ ಹೇಳ ಹೋಗ ಅಂದೆ.
ಹಾ ಬರ್ಲಿ ಹಾ
ಡಾರ್ಲಿಂಗ್, ನಾ ಮುಂದೆ ಹೋಗ್ತೀನಿ, ನೀ ಹಿಂದೆ ಬಾ.
ಈಗ ಸದ್ಯ ಬಂದ ಬಿಡ್ತೇನೆ ನಡಿ ನಾನು.
ಹಾಂ
ಇದನ್ನ ಯಾಕೆ ಹೇಳ್ತಿ? ನೀವ ಇಬ್ರು ಇರ್ರಿ, ನಾವು ಹೋಗ್ತೀವಿ ಹೈಕ್ ಅಂತ.
ಬಾ, ಹೊಡಿ ಬಾರ, ಏ ಹೊಡಿ ಬಾರ. ನಾವು ಗೊತ್ತಿತ್ತಲೇ, ಒಂದಿಲ್ಲ ಒಂದ್ ದಿವಸ ವಿಗ್ಗಿ ಕೈ ಹಾಕ್ತಾರೆ ಇವ್ರು ಅಂತ.
ಯಾಕೆ ಮಾವ
ಅವು ಹೆಣ್ಮಕ್ಳು ನೋಡಿ ಜಗಳದಾಗ ಸುರ್ಬಿಗೆ ಕೈ ಹಾಕ್ಬಿಡ್ತಾರ ಅವ್ರು.
ಕಾಯಂ ರೂಢ ಅಲ್ಲ ಅವ್ರಿಗೆ.
ಅದ ಅಂತ ನಾನು.
ಯಪ್ಪ ಏನಪ್ಪ ಇದು ನಿನ್ನ ಅವತಾರ?
ಯವ್ವಾ, ವಿಷ್ಣುವಿನ ದಶಾವತಾರದಂತೆ ಈ ಹಟ್ಟಿ ಹಣಮನ ಕೊನೆಯ ಅವತಾರ.
ಯಾಕೆ ಅವತಾರ?
ಎಲ್ಲವೂ ನಿಮ್ಮ ಸಲುವಾಗಿ ಅಲ್ವಾ?
ನಾವೇನ್ ಮಾಡಿ
ಅದೇನು ಸ್ವಾಮಿ ಒಂದು 15 ದಿವಸ ಹಾಸಿಗೆ ಪತ್ತೆ ಹೇಳಿದ, ಅದಕ್ಕೆ ನೀವು 2-2 ತಿಂಗಳ 3-3 ತಿಂಗಳ ಇವನೇನು ಮಠಕ್ಕೆ ಮರಿ ಬಿಡ್ಬೇಕಂತ ಮಾಡ್ರಿ ಇವನು?
ಮಾವ ಇದು ಇವ್ರ ತಪ್ಪಲ್ ಮಾವ.
ಹಾಂ
ಆ ಸ್ವಾಮಿ ನನ್ನ ಕೈಯಾಗ ಸಿಗ್ಬೇಕು.
ಹಾಂ,
ಅವನ ಸಣ್ಣಂಗೆ ಹೆಚ್ಚು ಉಪ್ಪು ಖಾರ ಹಾಕಿ ಕಚ ಪಚ ತಿಂದು ಪತ ಪತ ಇಟ್ಟು ಬರ್ತೀನಿ ಆ ಮಗನ.
ಅವ್ನು ಭಯಕ್ಕೆ ಹೋಗ್ಬೇಡ ನೀವು.
ಯಾಕ?
ಅವ್ನು ಬೈದ್ರೆ ನನಗೂ ಸಿಟ್ಟು ಬರ್ತೈತಿ.
ಏ ಅವನ್ ಬೈದ ನಿಂಗೆ ಯಾಕೆ ಸಿಟ್ಟು ಬರ್ತೈತಿ
ಅವನೇ ನಾನು, ನಾನೇ ಅವನು.
ಅಂದ್ರೆ?
ಮಕ್ಕಳು ಮನೆ ಬಿಡಿಸಿ ಹೊರಗೆ ಹಾಕಿದ್ರಲ್ಲಪ್ಪ, ಆ ಸೇಡ್ ತೀರ್ಸ್ಕೊಳ್ಳೋ ಸಂಬಂಧ ಸ್ವಾಮಿ ವೇಷ ಹಾಕೊಂಡಿದ್ದೆ. ಮತ್ತೆ ನಿಮ್ಮ ಮೂರು ಮಂದಿನ ಒಂದು ಗುಡಿಸೋ ಸಲುವಾಗಿ ಈ ವೇಷ ಹಾಕೊಂಡೆ.
ಅಂದ್ರೆ ಅದನ್ನು ನೀನ?
ಇದನ್ನು ನಾನೇ.
ಹಾ
ಮಕ್ಕಳೇ, ಇನ್ ಮುಂದಾದ್ರೂ ಚಂದಾಗಿ ಗಂಡನ ಜೊತೆ ಬಾಳೆ ಮಾಡ್ಕೊಂಡು ಹೋದ್ರಿ ಬೇಷ್ ಆತು.
ಅಪ್ಪ
ಇಲ್ಲಾಂದ್ರೆ ಏನಿಲ್ಲ, ನಿಮ್ಮಿಬ್ರಿಗೆ ಡೈವರ್ಸ್ ಕೊಡಿಸಿ ಮೂರನೇದಕ್ಕಿಂತ ತಮ್ಮದ್ ಕಟ್ತೇನೆ ನೋಡ್ ಮತ್ತ.
ಬೇಡಪ್ಪ,
ಹಾ, ಬಾಳೆ ಮಾಡ್ಕೊಂಡು ಹೋಗಿರ.
ಹಾ ಓಕೆ ಓಕೆ.
ನಾ ಬಾಬಾ ಬುಡ್ಡಿನಿಗೆ ಹೋಗಿ ಬರ್ತೇನೆ.
ಇನ್ನ ಹೋಗಿಲ್ಲ.
ಮೊನ್ನೆ ಹೊಂಟಿದ್ದೆ, ಈ ಬಾಬಾ ಬಿಡ್ಲಿಲ್ಲವ.
ಯಾಕೆ ಬಾಬಾ?
ಒಂದ್ ಗುಡಿಸಿ ಹೋಗೋ ಮಾಮ ಅಂತ ಅಂದಾಗ ಉಳ್ಕಂಡೆ.
ಹಾ
ನಾ ಹೋಗಿ ಬರೋಳಗೆ ಮೊಮ್ಮಗನ ಕೊಡ್ಬೇಕು ನನಗೆ. ಮಗಳೇ, ನೀವೇ ಕೊಡ್ಬೇಕು ಮೊಮ್ಮಗಳನ್ನ. ನಾ ಬರ್ಲಾ?
ಹೋಗಮ್ಮ ಹೋಗ, ಒಳ್ಳೇದಲ್ಪ ಪುಣ್ಯ ಆತ್ಮ.
ಬರ್ತೇನೆ ತಗೋರು.
ಓಯಪ್ಪ, ನೀ ಹಿಂಗ ಬಾಬಾ ಬುಡಂಗಿರಿಗೆ ಹೋದೆ ಅಂದ್ರೆ ಹೊಳೆ ಬರ್ಬೇಕಾದ್ರೆ ನಿನ್ನ ಬುಡಾನ ಇರಂಗಿಲ್ಲ. ಹಿಂಗ ಟ್ರೈನ್ ಆತಾವ ಹೆಂಗ್ ನೀ?
ಏ, ಇವೆಲ್ಲ ಕಳಿತೇನ?
ಹಾ, ಈಗ ನೀ ಯಾರು ಹೇಳು?
ಹಟ್ಟಿ ಹಣದ.
ಹನುಮ. ಏ ಇವೇ ನಿಮ್ಮಪ್ಪ ಏನು ದೀಪಾವಳಿ ಪಟಾಕ್ಷಿ ಹಚ್ಚಾನ ಹೆಂಗ ಟಾಪ್ ಟೂಪ್ ಅನ್ಸ್ಕೊಂತಾರ ಹೋಗ್ಕನ್ನಲ್ಲ, ಲೋಬನ ಹಾಕಿದಂಗ ಹೋಗ್ಕನ್ನೋಡ. ಇನ್ಮೇಲೆ ಚಂದಿನ ಬಾಳೆ
ನಮ್ ತಪ್ಪನ್ನ ಕ್ಷಮಿಸ್ಬೇಕು.
ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿ.
ಚಂದ ಬಾಳೆ ಮಾಡ್ಕೊಂಡು ಹೋಗ್ಬೇಕಟ್ಟ.
ಹೌನ್ರಿ, ಹಣ
ಮೊದ್ಲು ಹಣ ಪಾಪ ಕೊಡ್ತೀನಿ.
ಓಕೆ.
ಯಾಕಾದೀತು? ನಾ ಕೊಡ್ತೀನಿ, ನಾ ಕೊಡ್ತೀನಿ, ನಾ
ಏ ನಾ
ನಿಮ್ಮವ್ರು ಮತ್ತೆ ಜಗಳ ಆಡಕತ್ತಂದ್ರ ನಾ ಎಲ್ಲಾರು ಹೋಗಿ ಉರ್ಲಕ್ಕೊಂಡು ಸಾಯ್ತೇನೆ ನೋಡಿ ನೀನು.
ಜೀವನ ಮಾಡ್ತೀನಿ.
ಹಂಗ ಬರ್ರಿ ದಾರಿಗೆ.